ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಭೂಮಿ ಫೈರ್ ಆಗಿಬಿಟ್ಟಿದ್ದಾರೆ ಬಾಪ. ಇಲ್ಲಿ ಭೂಮಿ ಫೈರ್ನ ತಡ್ಕೊಳಕ್ಕಾಗ್ತಿಲ್ಲ ಅಮ್ಮ ಮಗ ಶಕುಂತಲ ಹಾಗೆ ಜಯದೇವ್ಗೆ. ಇಲ್ಲಿ ಇಬ್ಬರ ಕರಾಳತೆ ಏನು ಅನ್ನೋ ಸತ್ಯ ಭೂಮಿ ಮುಂದೆ ಸಾಕ್ಷಿ ಸಮೇತ ರುಜುವಾತಾಗಿದೆ. ಸಾಕ್ಷಿನ ಇಟ್ಕೊಂಡಿದ್ದ ಇಲ್ಲಿ ಜಯದೇವ್ ಶಕುಂತಲ ಇಬ್ರಿಗೂ ಕೂಡ ಗೂಸ ಕೊಟ್ಟು ಕಪಾಳ ಮೋಕ್ಷ ಮಾಡಿ ಬುದ್ಧಿ ಕಲಿಸ್ತಾ ಇದ್ರೆ ಆ ಕಡೆ ಭಾಗ್ಯ ಅಮ್ಮ ಕೂಡ ರೆಬಲ್ ಆಗ್ಬಿಟ್ಟಿದ್ದಾರೆ. ಭಾಗ್ಯಮ್ಮನ ದುರ್ಗಿ ಅವತಾರಕ್ಕೆ ಶಕುಂತಲ ಬೆಚ್ಚ ಬಿದ್ದಿದ್ದಾರೆ. ಶಕುಂತಲನ ಹಿಗ್ಗಾಮುಗ್ಗ ಬಾರಿಸ್ತಿದ್ದಾರೆ ಭಾಗ್ಯಮ್ಮ. ಏನಪ್ಪ ಆಯ್ತು ಅಂತದ್ದು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭೂಮಿಗೆ ಶಕುಂತಲ ನಿಜ ಸತ್ಯ ಏನು ಅನ್ನೋದು, ಕರಾಳತೆ ಏನು ಅನ್ನೋದು ಗೊತ್ತಾಗಿದೆ. ಯಾವಾಗ ತನ್ನ ಮನೆಯವ್ರ ಬಗ್ಗೆ, ತನ್ನ ಗಂಡನ ಬಗ್ಗೆ, ಗೌತಮ್ ಬಗ್ಗೆ ಏನೆಲ್ಲ ಕೆಟ್ಟ ಕೆಟ್ಟದಾಗಿ ಮಾತಾಡಿದ್ರು ಯಾವುದನ್ನ ಕೂಡ ಸಹಿಸೋಕ್ಕಾಗಲಿಲ್ಲ. ಯಾವಾಗ ತನ್ನ ಗಂಡ ಗೌತಮ್ನ ನಾಯಿ, ನಾನು ಸಾಕಿರುವ ನಾಯಿ, ನಾನು ಹೇಳ್ದಂಗೆ ಕೇಳ್ಕೊಂಡಿರತ್ತೆ, ನಾನು ಏನು ಬಿಸ್ಕೆಟ್ ಹಾಕಿದ್ರೆ ತಿನ್ನುತ್ತೆ, ಹಾಗೆ ಹಿಂಗೆ ಅಂತ ತುಂಬ ನೀಚವಾಗಿ ಶಕುಂತಲ ಮಾತಾಡಿದ್ರು. ಆ ಮಾತನ್ನ ಭೂಮಿಗೆ ಸಹಿಸ್ಕೊಳಕ್ಕಾಗೋದೇ ಇಲ್ಲ. ಸಹಿಸ್ಕೊಳಕ್ಕಾಗದೇ ಇರೋ ಭೂಮಿ ರೆಬಲ್ ಆಗ್ತಾಳೆ ಅತ್ತೆ ಅನ್ನೋದನ್ನ ಕೂಡ ನೋಡ್ತೆ ಶಕುಂತಲ ಕೆನ್ನೆಗೆ ರಪಾರ ಅಂತ ಹೇಳಿ ಬಾರಿಸ್ತಾರೆ. ಇದರಿಂದ ರೊಚ್ಚುಗೆದ್ದಂಥ ಶಕುಂತಲಾನ ಇಲ್ಲಿ ಹಾಗೆ ಬೆಂಡತ್ತಿ ಬೆವರಳಿಸಿ ಬಗ್ಸಿ ತಗ್ಗಿಸ್ಬಿಡ್ತಾಳೆ ಭೂಮಿ. ಏನು ಅನ್ಕೊಂಡ್ಬಿಡಿದ್ರ ಅಂದ್ರೆ ಇನ್ನೂ ಒಂದು ಬೀಳತ್ತೆ ಎಚ್ಚರಿಕೆ ಅಂತ ಹೇಳಿ ಎಚ್ಚರಿಕೆಯ ಗಂಟೆಯನ್ನ ಕೊಡ್ತಾಳೆ ಭೂಮಿ. ಇದರಿಂದ ಶಕುಂತಲ ಕೆಂಡಾಮಂಡಲ ಆಗ್ಬಿಟ್ಟಿದ್ದಾರೆ. ಜೈದೇವ್ ಕಾಲ್ ಮಾಡಿದ್ರು, ಎಲ್ಲ ನಿಮ್ಮಿಂದಾನೇ ಆಗಿದ್ದು, ಇದೆಲ್ಲ ಆಗ್ತಿರೋದಕ್ಕೆ ನೀವೇ ಕಾರಣ, ನೀನು ಮತ್ತೆ ಅಣ್ಣ ಏನೆಲ್ಲ ಮಾಡಿಕೊಂಡು ಇವತ್ತು ನನ್ನ ಒಂಟಿ ಮಾಡಿ ಹೋಗಿದ್ರ, ನೀನು ಮತ್ತೆ ಅವತ್ತು ಮದುವೆ ಆಗದೆ ಇದ್ದಿದ್ರೆ ಎಷ್ಟು ಮಟ್ಟಿಗೆ ಹೇಳಿದೆ ಬೇಡ ಮದುವೆ ಆಗಬೇಡ ಅಂತಾದ್ರೆ ನನ್ನ ಮಾತು ಕೇಳಿದೆ ನಿನಗೆ ಬೇಕು ಅಂತ ಮದುವೆ ಆಗ್ಬಿಟ್ಟೆ ಅಲ್ವಾ, ಇವತ್ತು ನನ್ನ ಒಬ್ಬಂಟಿ ಮಾಡಿಬಿಟ್ಟ, ನಾನು ಒಂಟಿ ಆಗಿರೋದ್ರಿಂದಾನೇ ಇವತ್ತು ಮೂಲೆ ಗುಂಪಾಗಿರೋದು, ನನ್ನ ಪರಿಸ್ಥಿತಿ ಯಾರು ಹೇಳಲಿ, ಫೋನ್ ಇಡು ಅಂತ ಹೇಳಿ ಕೋಪ ಮಾಡಿಕೊಂಡು ಮಗನ ಮೇಲೆ ರೇಗಿ ಫೋನ್ನು ಕಟ್ ಮಾಡಿಬಿಡ್ತಾರೆ ಶಕುಂತಲ. ಊಟ ಮಾಡೋಕ್ಕೂ ಕೂಡ ಮನಸ್ಸಿಲ್ಲ. ಈ ಕಡೆ ಮಲ್ಲಿ ಬಂದು ಊಟಕ್ಕೆ ಕರೆದ್ರೆ ನನಗೆ ಊಟ ಬೇಡ ಅಂತಿದ್ದಾರೆ. ಅದೇ ವಿಷಯನ ತೊಗೊಂಡು ಬಂದಿದ್ದೆ ಗೌತಮ್ ಹತ್ರ ಹೇಳ್ತಾರೆ, ಊಟ ಬೇಡ ಅಂತ ಹೇಳ್ತಿದ್ದಾರೆ ಅತ್ತೆ ಅಂತ ಹೇಳಿ. ಗೌತಮ್ ಯಾಕಿರ್ಬೋದು ಅಂತ ಅನ್ಕೊಂಡಿದ್ದೆ, ಅಮ್ಮನ ಊಟಕ್ಕೆ ಕರೆಯೋಕೆ ಅಂತ ಬರ್ತಿದ್ದಾರೆ ಶಕುಂತಲನ. ಅದೇ ದಾರಿ ಮಧ್ಯದಲ್ಲಿ ಇಲ್ಲಿ ಭೂಮಿಯನ್ನ ಕೂಡ ನೋಡ್ತಾರೆ. ಭೂಮಿ ಏನಕ್ಕೆ ಹೋಗ್ತಿದ್ರ, ಏನಾಯ್ತು ಅಂತದ್ದು ಅಂದಾಗ ಅಮ್ಮ ಯಾಕೋ ಊಟ ಬೇಡ ಅಂತಿದಾರಂತ ಅಂತ ಹೇಳಿದ್ದ, ನಾನು ಕೂಡ ಬರ್ತೇನೆ ನಿಮ್ಮ ಜೊತೆ ಅಂತ ಇಬ್ರು ಕೂಡ ಸೇರ್ಕೊಂಡು ಶಕುಂತಲಾ ರೂಮಿಗೆ ಬರ್ತಾರೆ. ಶಕುಂತಲಾನ ಅತ್ತಮ್ಮ ಏನಮ್ಮ ಇದು ಊಟ ಯಾಕೆ ಮಾಡಲ್ಲ ಅಂದ್ರೆ, ಹುಷಾರಿಲ್ವಾ, ಆರಾಮಾಗಿದ್ದೀರಾ ತಾನೇ ಅಂದಾಗ ನಾನು ಆರಾಮಾಗೇ ಇದ್ದೀನಿ, ಊಟ ಬೇಡ ಅಂತ ಶಕುಂತಲಾ ಹೇಳ್ತಾರೆ. ಯಾಕತ್ತೆ ನೀವು ಊಟ ಮಾಡ್ತಿಲ್ಲ, ನೀವು ಊಟ ಮಾಡಬೇಕಲ್ವಾ, ಯಾಕೆ ನನ್ನ ಬಗ್ಗೆ ಇನ್ನೂ ಕೂಡ ಕೋಪ ಇದೆ, ನಾನು ಆಲ್ರೆಡಿ ಸಾರಿ ಕೇಳಿದೆ ಅಲ್ವಾ, ಮತ್ತೆ ಕೇಳಬೇಕಾ, ಸರಿ ಆಯಿತು ಅದೇ ರೀತಿ ಸಾರಿ ಮತ್ತೆ ಕೇಳಲ್ಲ ಅಂತ ಹೇಳಿ ರುಚಿ ತೋರಿಸಿರೋ ರುಚಿಯನ್ನು ಮತ್ತೆ ನೆನಪಿಸ್ತಿದ್ದಾಳೆ ಭೂಮಿ. ಈ ಕಡೆ ಶಕುಂತಲಾಗೆ ಕೆನ್ನೆಗೆ ಬಾರಿಸಿದ್ದು ರಪ್ಪಂತ ನೆನಪಾಗ್ತದ, ನನಗೇನೂ ಕೂಡ ಬೇಕಾಗಿಲ್ಲ ಅಂತ ಹೇಳಿ ಶಕುಂತಲಾ ಹೇಳ್ತಾರೆ. ಶಕುಂತಲಾ ಹೇಳಿದ ಮಾತ್ರಕ್ಕೆ ಇಲ್ಲಿ ಭೂಮಿ ಸೈಲೆಂಟ್ ಆಗ್ತಾಳ? ಖಂಡಿತ ಇಲ್ಲ. ಅಯ್ಯೋ ಅತ್ತೆ ನೀವು ಊಟ ಮಾಡಲಿಲ್ಲ ಅಂದರೆ ಹೇಗೆ, ಊಟ ಮಾಡಿ ಅತ್ತ, ಹೋಗಿ ನೀವು ಊಟ ತೊಗೊಂಡು ಬನ್ನಿ, ಆ ಅತ್ತೆ ಇಲ್ಲೇ ಊಟ ಮಾಡ್ತಾರೆ ಅಂತ ಗೌತಮ್ಗೆ ಹೇಳಿ ಕಳಿಸ್ತಾಳೆ ಭೂಮಿ. ತದನಂತರ ಏನದ ಪಾಪ ಹೊಡೆದಿದ್ದನ್ನು ನೆನಪು ಮಾಡಿಕೊಂಡು ಊಟ ಸೇರ್ತಾ ಇಲ್ವಾ? ಊಟ ಮಾಡಬೇಕಲ್ವಾ? ನಿಜವಾಗ್ಲೂ ಮತ್ತೆ ಬೇಕಾ? ಪಾಪ ನೀವು ನನ್ನ ಬಗ್ಗೆ ಏನೋ ಅಂದ್ಕೊಂಡಿದ್ರಿ, ಪಾಪ ಇನ್ನೇನೋ ಆಗೋಯ್ತು, ಅದಕ್ಕೋಸ್ಕರ ರುಚಿ ಸಹಿಸೋಕ್ಕಾಗದೆ ಪಾಪ ಸಂಕಟ ಆಗ್ತಿದ್ಯಾ? ಅಯ್ಯೋ ಏನಾಯಿತು ಅತ್ತೆ ಕೆನ್ನೆಗೆ? ಪಾಪ ತುಂಬ ಕೆಂಪಾಗ್ಬಿಟ್ಟಿದೆ. ಅಯ್ಯೋ ಅದಕ್ಕೆ ಹಲ್ಲುನೋವೇನಾದರೂ ಬಂದ್ಬಿಡ್ತಾ ಅತ್ತೆ? ಅಯ್ಯೋ ಈ ಕೆನ್ನೆ ಕೆಂಪಾಗಿರೋದು ಯಾವ್ದ್ರಿಂದ ಅತ್ತೆ? ಹೋ ಏನಾದರೂ ಡ್ಯೂ ಡೇಟ್ ಆಗೋಗಿರೋ ಮೇಕಪ್ ಹಾಕೊಂಡ್ಬಿಟ್ರಾ? ಎಕ್ಸ್ಪೈರಿ ಡೇಟ್ ಮೇಕಪ್ ಹಾಕೊಂಡು ಈ ರೀತಿ ಆಗೋಯ್ತಾ ಅತ್ತೆ ಅಂತೆಲ್ಲ ಕೆಣಕಿ ಮಜಾ ತಗೋತಿದ್ದಾಳೆ ಭೂಮಿ. ತದನಂತರ ಗೌತಮ್ ಊಟ ತೊಗೊಂಡು ಬರ್ತಾರೆ. ಸರಿ ಆಯಿತು, ನಾನು ಊಟ ಮಾಡಿಸ್ತೀನಿ, ಈಗ ಅತ್ತೆ ಊಟ ಮಾಡ್ತಿದ್ದಾರಲ್ವ, ಹೋಗಿ ನೀವು ಊಟ ಮಾಡಿ ಅಂತ ಹೇಳಿ ಗೌತಮ್ನ ಕಳಿಸ್ತಿದ್ದಾರೆ. ಈ ಕಡೆ ಭೂಮಿ ಆಯಿತು ನೀವು ಊಟ ಮಾಡಿಸಿ ನಂತರ ಹೋಗ್ತೀನಿ ಅಂತದಾಗಿ ಒಂದು ಸ್ಪೂನನ್ನು ತಿನ್ನಿಸ್ತಾರೆ ಭೂಮಿ. ಶಕುಂತಲಾಗೆ ಬೇಡ ಅಂತ ಹೇಳಿದ್ರು. ಇಲ್ಲಿ ಅತ್ತೆ ಸೊಸೆ ಇಬ್ಬರು ಬಾಂಡಿಂಗ್ ನೋಡಿ ಗೌತಮ್ಗೆ ತುಂಬ ಖುಷಿ ಆಗ್ತದೆ, ತುಂಬ ಖುಷಿ ಆಗ್ತದೆ ಇದನ್ನು ನೋಡೋದಕ್ಕೆ ಅಂತ ಹೇಳಿ ಅವರು ಕೂಡ ಊಟ ಮಾಡಲಿಕ್ಕೆ ಅಂತ ಹೋಗ್ತಾರೆ. ಈ ಕಡೆ ಗೌತಮ ಹೋಗ್ತಿದ್ದಾಗೆ ಶಕುಂತಲ ಅವರು ನಂಗೆ ಊಟ ಬೇಡ ಊಟ ಬೇಡ ಅಂತಂದ್ರೆ ಇಲ್ಲಿ ಭೂಮಿ ಯಾಕತ್ತೆ ಗೌತಮ್ ಅವ್ರನ್ನ ಕರೀಲ್ಲ, ಗೌತಮ್ ಅವರೇ ಅಂತ ಹೇಳ್ತಿದ್ದಾಗ ಇಲ್ಲಿ ಶಕುಂತಲ ಅವರು ಬಾಯನ್ನು ಓಪನ್ ಮಾಡ್ತಾರೆ. ನೀರು ಇದೆಯಾ ಅಂತ ಕೇಳಿದೆ ಅಷ್ಟೇ ಅಂತ ಹೇಳಿ ಮತ್ತೆ ಊಟ ಮಾಡಿಸೋಕೆ ಶುರು ಮಾಡ್ತಾರೆ ಭೂಮಿಯವರು. ಇಲ್ಲಿ ಶಕುಂತಲಾ ಕೂಡ ಗೌತಮ್ ಬಂದ್ಬಿಟ್ರೆ ಅಂತ ಹೇಳಿ ಭೂಮಿ ಹತ್ರ ಊಟ ಮಾಡಿಸ್ಕೊತಿದ್ದಾರೆ. ತದನಂತರ ಅತ್ತ ಕಡೆ ಸೃಜನ್ನ ಆ ಒಂದು CCTV ಫುಟೇಜನ್ನ ನೋಡೋಕೆ ಶುರು ಮಾಡ್ತಿದ್ದಾರೆ. ಯಾವುದಾದ್ರೂ ಕಳ್ಳ ಸಿಗ್ಬಹುದೇನೋ, ಅವತ್ತು ಮಗುಗೆ ಕದಿಯೋಕೆ ಬಂದಂಥವನು ಯಾರು ಅಂತ ಒಂದು ಕ್ಲೂ ಬಿಟ್ಟು ಹೋಗಿರ್ಬಹುದೇನೋ ಅಂತ. ಅಷ್ಟರಲ್ಲಿ ಸುಧಾ ಬಂದಾಗ ಸುಧಾನು ಕೂಡ ಕೇಳ್ತಾರೆ, ಯಾವ ಡೇಟಲ್ಲಿ ಮಗುನ ಅವತ್ತು ಕದಿಯೋಕೆ ಬಂದಿದ್ದು ಅಂತ. ಜಸ್ಟ್ ಲಾಸ್ಟ್ ವೀಕ್ ಅಷ್ಟೇ ಅಂದಾಗ ಅದನ್ನು ಟ್ರೈ ಮಾಡಿ ಕಂಡುಹಿಡಿಯೋಕೆ ಮುಂದಾಗ್ತಾರೆ. ಅಲ್ಲಿ CCTV footage ಹೊಡೆಯೋಕ್ಕೂ ಮುನ್ನ ಅವರ ಒಂದು ಫೋಟೋ ಕ್ಯಾಪ್ಚರ್ ಆಗಿರುತ್ತೆ. ಅದನ್ನು ನೋಡಿದ್ದೆ ಡೌಟ್ ಬರ್ತದೆ, ನನಗೆ ಯಾಕೋ ಇದು ಜಯದೇವ್ ಅವರು ಅಂತಾನೆ ಅನ್ನಿಸ್ತಿಲ್ವಾ ಅಂತದ್ದಾಗೆ ಹೋಗಿ ಅಣ್ಣಂಗೆ ಹೇಳ್ಬಿಟ್ಟು ಬರ್ತೀನಿ ಅಂತ ಸುಧಾ ಹೇಳಿದಾಗ ದಯವಿಟ್ಟು ಸುಮ್ಮನೆ ಇರುವ, ಅರ್ಜೆಂಟ್ ಮಾಡಬೇಡ ಅಂತ ಸೃಜನ್ ಹೇಳ್ತಾರೆ. ನಂತರ ಈ ಕಡೆ ಭೂಮಿ ಶಕುಂತಲಾ ಹತ್ರ ಏನತ್ತ ಪಾಪ ನನ್ನನ್ನು ಫೈರ್ ಅಂತ ಅನ್ಕೊಂಡ್ಬಿಟ್ಟಿದ್ರಿ, ಬಟ್ ನಾನು ವೈಲ್ಡ್, ನೀವು ನನ್ನ ಫ್ಲವರ್ ಅಂತ ಅನ್ಕೊಂಡ್ಬಿಟ್ಟಿದ್ರಿ, ಆದರೆ ನಾನು ಫೈರ್ ಆಗಿಬಿಟ್ಟೆ ಅಲ್ವಾ ಭೂಮ್ ಅಂತ ಹೇಳಿ ನನ್ನನ್ನು ಮೂಲೆ ಗುಂಪಾಗಿರ್ತಾಳೆ, ಸೈಡ್ ಲೈನ್ ಆಗಿರ್ತಾಳೆ, ಹೇಗೋ ನಾನು ನನ್ನ ಆಟ ನಡೆಸ್ಬಹುದು ಅಂತ ಅಂದ್ಕೊಂಡು ನೀವೇ ಆಡಿದ್ದೆ ಆಟ ಆಗೋಗಿತ್ತಲ್ವ. ಆದರೆ ಇವಾಗ ಆಗಲ್ಲ, ಪಾಪ ನನ್ನ ಹತ್ರ ಸಿಕ್ಬಿದ್ದಿದ್ರ ನೀವು ಏನು ಅನ್ನೋ ಸತ್ಯ ಗೊತ್ತಾಗಿದೆ, ಹೋರಾಟ ಶುರುವಾಗಿದೆ. ಜಸ್ಟ್ ನಾನು ಯಾವ್ದನ್ನ ಕೂಡ ಸುಮ್ಮನೆ ಬಿಡೋಳಲ್ಲ, ಎಲ್ಲ ವಾಪಸ್ ಕೊಟ್ಟೆ ಕೊಡ್ತೀನಿ, ಪುಣ್ಯ ಕೋಟಿ ಆಗಿದ್ದೆ ನಾನು, ಒಳ್ಳೆಯವ್ರಿಗಷ್ಟೇ ಪುಣ್ಯ ಕೊಟ್ಟು ನಿಮ್ಮಂಥವ್ರಿಗೆ ಸರಿಯಾಗಿ ರೆಬಲ್ ಆಗಿ ಉತ್ತರ ಕೊಡೋಕ್ಕೂ ಕೂಡ ಗೊತ್ತದೆ. ಏನೇ ಇದ್ರೂ ಮಾಡು, ಇಲ್ಲವೇ ಮಡಿ ಹೋರಾಟ ಅಷ್ಟೇನೆ. ಇನ್ನೇನೇ ಇದ್ರೂ ಕೂಡ ಇಬ್ಬರ ಹೋರಾಟ ನಡೀತಾನೆ ಇರುತ್ತೆ, ಅದಕ್ಕೆ ಶಕ್ತಿ ಬೇಕಲ್ವ, ಸರಿಯಾಗಿ ಊಟ ಮಾಡಿ ಅತ್ತೆ ಅಂತ ಹೇಳದೆ ಊಟ ಮಾಡಿಸಿ ಸಖತ್ತಾಗಿ ಟಕ್ಕರ್ ಕೊಟ್ಟು ಭೂಮಿಯಲ್ಲಿಂದ ಹೊರಡ್ತಾರೆ. ತದನಂತರ ಇದ್ದ ಕಡೆ ಗೌತಮ್ ಕೂಡ ಅಣ್ಣನ ಜೊತೆ ಹೋಗಿ ತನ್ನ ಮಗುನ ಅಂತ ತಿಳ್ಕೊಳ್ಳೋಕೆ ಹೋಗಿದ್ದಾರೆ. ಅಲ್ಲಿ ಅವ್ರದ್ದೇ ಮಗು ಆಗಿರ್ಬೋದು ಅಂತ ಅನ್ಕೊಂಡಿರ್ತಾರೆ. ಬಟ್ DNA match ಆಗೋದಿಲ್ಲ, ಗೌತಮ್ ಮಗು ಆಗಿರ್ಲಿಕ್ಕಿಲ್ಲ ಅದು. ಆದ್ರೂ ಕೂಡ ಗೌತಮ್ ಕುಸಿಯೋದಿಲ್ಲ. ಮಗುವಿನ ಬೆಳವಣಿಗೆಗೆ ಏನು ಬೇಕೋ ಅದನ್ನು ನಾನು ಹೆಲ್ಪ್ ಮಾಡ್ತೀನಿ ಅಂತ ಹೇಳ್ತಾರೆ. ತನ್ನ ಗೆಳೆಯ ಇಷ್ಟರ ಮಟ್ಟಿಗೆ ಇಷ್ಟು ಫ್ರೀಯಾಗಿ ಅದನ್ನು ತಗೊಂಡಿದ್ರ ಬಗ್ಗೆ ಆನಂದ್ಗೆ ತುಂಬಾ ಖುಷಿ ಆಗುತ್ತೆ. ತದನಂತರ ಇತ್ತ ಕಡೆ ಶಕುಂತಲಾ ಅವರು ಜೈದೇವ್ ಮನೆಗೆ ಬಂದಿದ್ದಾರೆ. ನಡೆದದ್ದು ಎಲ್ಲವನ್ನ ಹೇಳಿದಾಗ ಇಲ್ಲಿ ಜೈದೇವ ಭೂಮಿನ ಸರಿಯಾಗಿ ಪಾಠ ಕಲಿಸ್ಲೇಬೇಕು, ಅವಳು ಹತ್ತಿ ಆಗ್ಬಿಡ್ತಾಳೆ, ಅವಳು ಸರಿಯಾಗಿ ಪಾಠ ಕಲಿಸಿ ಬರ್ತೀನಿ ಅಂತ ಹೋಗ್ತಿದ್ರೆ ದಯವಿಟ್ಟು ನೀನು ಸುಮ್ಮನಿರು, ಒಂದೋಗಿ ಇನ್ನೊಂದು ಮಾಡಬೇಡ, ಅವಳನ್ನ ಇನ್ನೇನೇ ಇದ್ರು ನಾನು ನೋಡ್ಕೋತೀನಿ. ಇಷ್ಟು ದಿನ ಮಗು ಒಂದೇ ಟಾರ್ಗೆಟ್ ಆಗಿತ್ತು, ಆದರೆ ಇನ್ನು ಭೂಮಿನೂ ಕೂಡ ಟಾರ್ಗೆಟ್, ಎಲ್ಲರ ಮೇಲೂ ಕೂಡ ಒಂದು ಕಣ್ಣಿಟ್ಟಿರ್ತೀನಿ. ಮೊದಲು ಭೂಮಿ ಕತೆ ಮಗು ಕತೆನ ಮುಗಿಸ್ತೀನಿ, ತದನಂತರ ಆ ಭಾಗ್ಯಮ್ಮನ ಕತೆನ ನೋಡ್ಕೋತೀನಿ ಅಂತ ಶಕುಂತಲಾ ಹೇಳ್ತಾರೆ. ಇತ್ತ ಕಡೆ ಸೃಜಣ್ಣ ಭೂಮಿನ ಕರೆಸಿದ್ದೆ. ಇಲ್ಲಿ ಮಲ್ಲಿ ಭೂಮಿ ಎಲ್ಲರ ಮುಂದೆ ಜೈದೇವ್ ಮುಖವಾಡವನ್ನ ಬಟವೈಲ್ ಮಾಡ್ತಿದ್ದಾರೆ. ಇವರು ಜೈದೇವ್ ಅಲ್ವಾ ಅವತ್ತು ಮಗು ಕದಿಯೋಗಿ ಬಂದಿದ್ದು, ನನ್ಗೆ ಅವರೇ ಅನ್ನಿಸ್ತದ ಅಂತ ಹೇಳಿ ಇಲ್ಲಿ ಮಲ್ಲಿ ಮತ್ತೆ ಸೃಜನೆ ಹೇಳಿದಾಗ ಮಗು ಕದಿಯೋಗಿ ಬಂದಿದ್ರ ಅಂತ ಭೂಮಿ ಹೇಳ್ತಾರೆ. Because ಅವ್ರಿಗೆ ಆ ವಿಷಯ ಗೊತ್ತಿರೋದಿಲ್ಲ. ತದನಂತರ ಹೌದು, ಅವತ್ತು ನೀವು ಹೊರಗಡೆ ಹೋಗಿದ್ದಾಗ ಒಬ್ರು ಕಳ್ಳ ಬಂದಿದ್ದ ಮಗು ಕದಿಯೋದಕ್ಕೆ, ಅದು ಇವ್ರ ತರಾನೇ ಇದ್ರು ಅಂತ ಹೇಳ್ತಿದ್ದಾರೆ. ಗೌತಮ್ ಬಾಬಾ ನಿಮ್ಗೆ ಹೇಳ್ಬೇಡಿ ಅಂತ ಹೇಳಿದ್ರು ಅಂತ ಮಲ್ಲಿ ಹೇಳಿದಾಗ ನನಗೂ ಯಾಕೋ ಇದು ಜೈದೇವ್ ಅಂತಾನೆ ಅನ್ಸುತ್ತೆ, ಇವ್ರಿಗೆ ಸರಿಯಾಗಿ ಪಾಠ ಕಲಿಸ್ಲೇಬೇಕು ಅಂತ ಹೇಳಿ ಭೂಮಿ ಡಿಸೈಡ್ ಮಾಡ್ಕೊಂಡಾಗ ಗೌತಮ್ಗೆ ಹೇಳ್ತೀನಿ ಅಂತ ಮಲ್ಲಿ ಹೇಳ್ತಾರೆ. ಬೇಡ, ನಾವೇ ಇವ್ರಿಗೆ ವಿಷಯ ಮುಟ್ಸೋಣ, ನಮಗೆ ವಿಷಯ ಗೊತ್ತಾಗಿದೆ ಅಂತ ಸರಿಯಾಗಿ ಸ್ಟ್ರೈಟ್ ಹಿಟ್ಟನ್ನು ಕೊಡೋಣ ಅಂತ ಹೇಳಿ ಭೂಮಿ ಡಿಸೈಡ್ ಮಾಡ್ಕೋತಾರೆ. ನಾನು ಕೂಡ ನಿಮ್ಮ ಜೊತೆ ಬರ್ತೀನಿ ಅಂತ ಮಲ್ಲಿ ಹೇಳಿದ. ಇಲ್ಲಿ ಮಲ್ಲಿ ಮತ್ತೆ ಭೂಮಿ ಇಬ್ರು ಕೂಡ ಹೋಗಿದ್ದೆ. ಜೈದೇವ್ ಬಳಿಗೆ ಹೋಗಿ ಸಾಕ್ಷಿ ಸಮೇತ ಅವನ ಮುಖವಾಡವನ್ನ ಬಟಾಬೈಲ್ ಮಾಡ್ತಿದ್ದಾರೆ. ಇದನ್ನ ಇಟ್ಕೊಂಡು ಏನ್ ಮಾಡ್ಬೋದು ಗೊತ್ತಾ ಅಂತ ಹೇಳಿ ಜೈದೇವ್ನ ಎಚ್ಚರಿಸ್ತಿದ್ದಾರೆ. ಇಲ್ಲಿ ಜೈದೇವ್ ನನಗೆ ಬೆದರಿಕೆ ಒಡ್ಡೋಕೆ ರೆಡಿ ಆಗ್ಬಿಟ್ಯಾ, ನನಗೆ ಬೆದರಿಕೆ ಒಡ್ಡೋಷ್ಟು ಬೆಳೆದು ಬಿಟ್ಯಾ, ಹಂಗೆ ಹಿಂಗೆ ಏನ್ ಮಾಡ್ಕೋತೀಯ ಅಂತ ಹೇಳ್ತಿದ್ರೆ ಕಪ್ಪಾಳಕ್ಕೊಂದು ರಪ್ಪಾರ್ ಅಂತ ಬಾರಿಸ್ತಾರೆ ಇಲ್ಲಿ ಭೂಮಿ. ತದನಂತರ ಆಯ್ತ ಕಡೆ ಶಕುಂತಲಾ ಏನ್ ನಿನ್ನ ಸೊಸೆ ಆಟಕ್ಕೆ ಫುಲ್ ಸ್ಟಾಪ್ ಇಡ್ತೀನಿ, ನಿನ್ನ ಕತೆನೂ ಮುಗಿಸ್ತೀನಿ ಅಂತ ಹೇಳಿ ಬೆದರಿಸೋಕೆ ಭಾಗ್ಯಮ್ಮನ ಹತ್ರ ಬಂದು ಮುಂದಾದ್ರೆ ಶಕುಂತಲಾನೇ ಬೆದರಿಸಿ ಬೆಂಡೆತ್ತು ಬಿಡ್ತಾರೆ ಭಾಗ್ಯಮ್ಮ. ಓ ಮೈ ಗಾಡ್, ಏನದು ಶಕುಂತಲಾ ಭಾಗ್ಯಮ್ಮನ ಹೆದರ್ಸೋಕೆ ಬಂದ್ರೆ ಇಲ್ಲಿ ಭಾಗ್ಯಮ್ಮನೆ ಶಕುಂತಲಾ ಕೈಯನ್ನ ಹಿಂದೆ ಇಟ್ಕೊಂಡಿದ್ದ ರಪ್ಪಾರಂತ ನುಳ್ಚಿ ನಿಜವಾಗ್ಲೂ ಬೆಂಡೆತ್ತುತ್ತಿದ್ದಾರೆ ಅಂತ ಹೇಳ್ಬೋದು. ಹಾಗಿದ್ರೆ ಏನಾಗುತ್ತೆ, ಈ ಕಡೆ ಜಯದೇವ್ನ ಅರೆಸ್ಟ್ ಮಾಡಿಸ್ತಾರ ಭೂಮಿ, ಏನಾಗ್ಬೋದು ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಮರಿಬೇಡಿ.